ನಗರಸಭೆಯಲ್ಲಿ ಸಮಸ್ಯೆಗಳ ಸುರಿಮಳೆ. ಎಸ್ಸಿ ಎಸ್ಟಿ ವಿದ್ಯಾರ್ಥಿಗಳ ವೇತನ ಅರ್ಜಿ ಕಳವು. ಕೆಲಸ ಮಾಡಲು ಇಷ್ಟ ಇದ್ರೆ ಇರಿ, ಇಲ್ಲ ಬೇರೆಡೆಗೆ ಹೋಗಿ, ಶಾಸಕ ಟಿ ರಘುಮೂರ್ತಿ ಗರಂ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ವಿದ್ಯಾರ್ಥಿಗಳಿಗೆ ನಗರಸಭೆ ವತಿಯಿಂದ ನೀಡಬೇಕಾದ ವಿದ್ಯಾರ್ಥಿ ವೇತನ ಕಳೆದ 3 ವರ್ಷಗಳಿಂದ ನೀಡದೇ ಇರೋದ್ರಿಂದ ಬಡ ಮಕ್ಕಳಿಗೆ ಅನ್ಯಾಯವಾಗಿದೆ ಎಂದು ಶಾಸಕ ಟಿ ರಘುಮೂರ್ತಿ ಅಧಿಕಾರಿಗಳ ನಡೆಗೆ ಗರಂ ಆಗಿದ್ದಾರೆ. ಚಳ್ಳಕೆರೆ ನಗರದ ನಗರಸಭೆ ಕಚೇರಿ ಸಭಾಂಗಣದಲ್ಲಿ ಅಧಿಕಾರಿಗಳ ಪ್ರಗತಿ ಪರಿಶೀಲನಾ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಎಸ್ಸಿ ಎಸ್ಟಿ ಅನುದಾನ ಬಳಕೆ ಮಾಡದೆ ನಿರ್ಲಕ್ಷ್ಯ ವಹಿಸಿರುವುದರಿಂದ ಕಳೆದ 3 ವರ್ಷಗಳಿಂದ ವಿದ್ಯಾರ್ಥಿಗಳಿಗೆ ಕೊಡಬೇಕಾದ ವೇತನ ಕೈತಪ್ಪಿದೆ. ಇದಕ್ಕೆ ನೀವೇ ಹೊಣೆಗಾರರು ಎಂದು ಅಧಿಕಾರಿ ಗುರುಪ್ರಸಾದ್ಗೆ ಶಾಸಕ ಟಿ ರಘುಮೂರ್ತಿ ತರಾಟೆಗೆ ತೆಗೆದುಕೊಂಡಿದ್ದಾರೆ. ವಿದ್ಯಾರ್ಥಿ ವೇತನ ಅರ್ಜಿ ಕಳವು, ಶಾಸಕ ಗರಂ. ಬಡ ಮಕ್ಕಳು ವಿದ್ಯಾರ್ಥಿ ವೇತನಕ್ಕಾಗಿ ಅರ್ಜಿ ಹಾಕಿದ ಕೂಡಲೇ ಅವುಗಳನ್ನು ಪರಿಗಣಿಸಿ ಸೌಲಭ್ಯ ಒದಗಿಸಬೇಕಾಗಿತ್ತು. ಆದರೆ ವಿದ್ಯಾರ್ಥಿಗಳು ಹಾಕಿದ ಅರ್ಜಿ ಕಳೆದು ಹೋಗಿದೆ ಅಂದರೆ ವಿದ್ಯಾರ್ಥಿಗಳ ಭವಿಷ್ಯವೇನು ಅಂತ ಶಾಸಕರು ಗರಂ ಆಗಿದ್ದಾರೆ. ಇನ್ನು ಹೊಸದಾಗಿ ನಿಯೋಜನೆಗೊಂಡ ಭೂತಣ್ಣ ಅವರಿಗೆ ಬಡ ಮಕ್ಕಳ ವಿದ್ಯಾರ್ಥಿ ವೇತನ 15 ದಿನದ ಒಳಗೆ ಎಸ್ಸಿ ಎಸ್ಟಿ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ಕಲ್ಪಿಸಬೇಕು ಅಂತ ಶಾಸಕರು ಸೂಚನೆ ಕೊಟ್ಟಿದ್ದಾರೆ. ಪೌರಕಾರ್ಮಿಕರ ವಿದ್ಯಾರ್ಥಿಗಳಿಗೂ ವಿದ್ಯಾರ್ಥಿ ವೇತನ, ಲ್ಯಾಪ್ಟಾಪ್ ವಿತರಣೆ ವಿಳಂಬ ಮಾಡುವುದು, ವಿದ್ಯಾರ್ಥಿಗಳ ಸೌಲಭ್ಯಗಳಿಗಾಗಿ ಅರ್ಜಿ ಹಾಕಿದ್ರೆ ಅರ್ಜಿಗಳನ್ನು ನಗರಸಭೆ ಅಧಿಕಾರಿ ಗುರುಪ್ರಸಾದ್ ಕಳೆಯುತ್ತಾರೆ ಎಂದು ಆರೋಪ ಮಾಡಿದರು. ಇನ್ನು ಸಭೆಯಲ್ಲಿ ಸದಸ್ಯರು ಆದ ಪ್ರಮೋದ್, ಜಯಲಕ್ಷ್ಮಿ, ಪ್ರಮೋದ್, ಶ್ರೀನಿವಾಸ್ ಸಭೆಯ ಗಮನಕ್ಕೆ ತಂದು, ನಗರದಲ್ಲಿ ಬೀದಿ ನಾಯಿಗಳ ಹಾವಳಿ ಹೆಚ್ಚಾಗಿರುವುದರಿಂದ ಮಕ್ಕಳ ಮೇಲೆ ದಾಳಿ ಮಾಡ್ತಾ ಇದೆ. ಬೀದಿ ನಾಯಿಗಳಿಗೆ ಕಡಿವಾಣ ಹಾಕುವಂತೆ ಪ್ರತಿ ಸಭೆಯಲ್ಲಿ ಗಮನ ಸೆಳೆದರು. ವೀರಭದ್ರಪ್ಪ, ಮಲ್ಲಿಕಾರ್ಜುನ, ಕವಿತಾ, ಸದಸ್ಯೆ ತಿಪ್ಪಮ್ಮ, ಸುಜಾತ, ನಾಗಮಣಿ ಮಾತನಾಡಿ, ಕಳೆದ 6 ತಿಂಗಳಿಂದ ನಗರದಲ್ಲಿ ಚರಂಡಿಗಳಿಗೆ ಬ್ಲೀಚಿಂಗ್ ಪೌಡರ್ ಹಾಕಲ್ಲ. ಕೇಳಿದರೆ ಖಾಲಿಯಾಗಿದೆ ಎಂಬ ಉತ್ತರ ನೀಡ್ತಾರೆ. ನಾವು ಬ್ಲೀಚಿಂಗ್ ಪೌಡರ್ ಹಾಕುವುದಿಲ್ಲ. ಇದರಿಂದ ಸ್ವಚ್ಛತೆ ಇಲ್ಲದೆ ಸಾರ್ವಜನಿಕರು ಸದಸ್ಯರನ್ನ ಬಾಯಿಗೆ ಬಂದ ಹಾಗೆ ಬೈಯುತ್ತಾರೆ ಎಂದು ಸಭೆಗೆ ಗಮನ ಸೆಳೆದಿದ್ದಾರೆ. ನಗರಸಭೆಯಲ್ಲಿ ಅನುದಾನ ಇದ್ರೂ ಅಧಿಕಾರಿಗಳು ಖರೀದಿ ಮಾಡದೆ ಸುಖ ಸುಮ್ಮನೆ ಇರುವುದು ಯಾವ ಉದ್ದೇಶಕ್ಕೆ? ನಿಮಗೆ ಕೆಲಸ ಮಾಡಲು ಇಚ್ಛೆ ಇದ್ರೆ ಇರಿ, ಇಲ್ಲವಾದ್ರೆ ಬೇರೆಡೆ ಹೋಗಿ ಅಂತ ಶಾಸಕ ಟಿ ರಘುಮೂರ್ತಿ ಹೇಳಿದ್ದಾರೆ. ಇನ್ನು ಸದಸ್ಯ ಎಂಜಿ ರಾಘವೇಂದ್ರ, ಎಂ ಮಲ್ಲಿಕಾರ್ಜುನ್, ಪ್ರಮೋದ್, ಕವಿತಾ, ತಿಮ್ಮಪ್ಪ, ನಿರ್ಮಲಾ ಸಭೆಯಲ್ಲಿ ಧ್ವನಿ ಎತ್ತಿ ಮಾತನಾಡಿದರು. ಈ ವೇಳೆ ನಗರಸಭೆ ಅಧ್ಯಕ್ಷೆ ಜೈತುಂಬಿ, ಉಪಾಧ್ಯಕ್ಷೆ ಸುಜಾತ, ತಹಸೀಲ್ದಾರ್ ರೆಹಾನ್ ಪಾಷಾ, ನಗರಸಭೆ ಪೌರಾಯುಕ್ತ ಜಗ್ಗಾರೆಡ್ಡಿ, ವ್ಯವಸ್ಥಾಪಕ ಲಿಂಗರಾಜ, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ದೇವ್ಲನಾಯಕ್, ನಗರಸಭೆ ಸದಸ್ಯರು ಹಾಗೂ ಕಚೇರಿ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ವರದಿ ಹರೀಶ್.
ಸಭೆಗೆ ಎಲ್ಲ ಸದಸ್ಯರನ್ನ, ಎಲ್ಲ 30 ಸದಸ್ಯರನ್ನ ವರ್ಕ್ ತಗೊಂಡ್ಬರ್ತಾರೆ ಸರ್. ವರ್ಕ್ ತಗೊಂಡು ವರ್ಕ್ನ ಸಭೆ ಕೊಡ್ತಾರೆ ಸರ್. 90 ಸಬ್ಜೆಕ್ಟ್ ಇದೆ ಸರ್. 16 ಹಂತಕ್ಕೆ ಮೊನ್ನೆ ನಡೆದಂಥ ಸಾಮಾನ್ಯ ಸಭೆಯಲ್ಲಿ 90 ಸಬ್ಜೆಕ್ಟ್ ಇದೆ ಸರ್. ಅದರಲ್ಲಿ ಎಲ್ಲಾ ಸದಸ್ಯರು ಕೂಡ ವರ್ಕನ್ನು ಕೊಟ್ಟಿದ್ದಾರೆ. ನೆಪ ಮಾತ್ರ ತಗೊಳ್ತಾರೆ, ಆದ್ರೆ ಅವು ಯಾವು ಕೂಡ ಕೆಲಸ ಆ ಸಿಸ್ಟಮ್ ಎಲ್ಲ
ಎಂತ ಪ್ರಾಬ್ಲಮ್?
ಎಲ್ಲ ನಗರದಲ್ಲಿ 30 ಸಮಸ್ಯೆನೇ ಹೇಳಿದ್ರು. ಏಳು ಜನ. ಆ ಜೊತೆಗೆ SC ST ಹುಡುಗರು ಸ್ಕಾಲರ್ಶಿಪ್ ನ 4 ವರ್ಷದಿಂದ ಕೊಟ್ಟಿಲ್ಲ. 4 ವರ್ಷದ SC ST ಹುಡುಗರು ಅವರು ತುಂಬಾ ಜನ ಬಂದು ಓಡಾಡ್ತಾರೆ. ಆ ಗುರುಪ್ರಸಾದ್ ಅಂತ ಇದ್ದಾರೆ ಕೇಸ್ ವರ್ಕರ್. ಆ ಗುರುಪ್ರಸಾದ್ ಕೇಸ್ ವರ್ಕರ್ ಎಷ್ಟು ಸರು ಹೇಳ್ತಾರೆ ಅಂತಂದ್ರೆ ಎಲ್ಲರಿಗೂ ಚಳಿ ಇಡ್ತಾರೆ ಸರ್. ಆ ಗುರುಪ್ರಸಾದ್ ಯಾವ ಈಗ ಭೂತಣ್ಣ ಚಾರ್ಜ್ ತಗೊಂಡ ಮೇಲೆ ಏನಾಗಿದ್ದಾರೆ, ಈಗ ಬಾಲ್ ಹಾಕಿದ್ದಾರೆ. ಆಮೇಲೆ ಈಗ ಭೂತಣ್ಣ ಚಾರ್ಜ್ ಕೊಟ್ಟಾದ್ಮೇಲೆ ಸ್ವಲ್ಪ ಚಾರ್ಜ್ ಆಗಿದ್ದಾರೆ. ಅಲ್ಲಿಂದ ಇಲ್ಲಿವರೆಗೂ 4 ವರ್ಷ ಪಬ್ಲಿಕ್ಸ್ ಬಂದು ಓಡಾಡಿ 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 ಸಾಕಾಗ್ಬಿಟ್ಟಿದ್ದಾರೆ ನೋಡಿ. ಆ ಕೆಲಸ ಮಾಡ್ತಾರೆ ಗುರುಪ್ರಸಾದ್.
ಗುರುಪ್ರಸಾದ್ ನಿಮ್ಗೆ ಟ್ರಾನ್ಸ್ಫರ್ ಆಗಿತ್ತಾ? ಕಿತ್ಬಾರ್ದು ಇಲ್ಲಿ. ಹಾ, ಇಲ್ಲಿ ನೋಡ್ರಿ, ಇಲ್ಲಿ 350 950 ಆಗಿದೆ. ನಾನು ಹೇಳ್ತೀನಮ್ಮ, ಕೆಜಿನೋ ಬ್ಯಾಗ್ಗಳು ಎಲ್ಲ ಇಲ್ಲಿ ಯಾಕೆ ತಿದ್ದಿದ್ರಿ? ಹಾ? ನೋಡಿ, ನಾನು ಹೇಳ್ತೇನೆ, ಈ ಕಡೆ ಬರ್ರಿ, ಈ ಕಡೆ ಬರ್ರಿ, ಈ ಕಡೆ ಬರ್ರಿ.
ರೊಚ್ಚಿಗೆದ್ದಾರೆ.
ಅಲ್ಲಪ್ಪ, ನನಗೂ ಬೈದಂಗೆ. ನಾಳೆ ಏನ್ ಗೊತ್ತಾ? ಏ ಬಿಡ್ರಿ, ಏನ್ ಸುಮ್ಮನೆ ಹೆಂಗೆ ನಮಗೆ ಆಗ್ತದೆ ಅಂತ ಹೇಳ್ಬಿಟ್ಟು ಇವ್ರು ಮಾಡಿದ್ದಕ್ಕೆ ಎಲ್ಲರೂ ನಿಮ್ಗೂ ಅಷ್ಟೇ, ನಿಮ್ಮ ಲೆವೆಲ್ ನೀವು ಇಲ್ಲಿ ಮಾಡ್ತೀರಿ, ಆಮೇಲೆ ನೆಕ್ಸ್ಟ್ ಲೆವೆಲ್ ಯಾರು
ಅವ್ರು ಅದೇ ಹೇಳಿದಣ್ಣ, ಯಾವಾಗ ಕೇಬಲ್ ಹಂಗೆ ಹೇಳ್ತೀನಿ ಅವ್ರಿಗೆ.
ಈಗ ಈ ಕೇಸ್ ವರ್ಕರ್ಗಳು ನಾವು ಟಪಾಲಾಗ ಅರ್ಜಿ ಕೊಟ್ಟು ಹೋಗ್ತಾರಲ್ಲಪ್ಪ, ಮತ್ತು ನೀವು ಯಾಕೆ ಆನ್ಲೈನ್ಗೆ ಇಮಿಡಿಯೇಟಾಗಿ ಹಾಕೋಣಲ್ಲ? ಅದು ಒಂದು ವಿಚಾರ. ಯಾಕೆ ಲೇಟ್ ಮಾಡ್ತೀರಿ ಯಾಕೆ?
ಕೊಟ್ಟಾಗ ಇದು ಇಷ್ಟು ನಿರ್ಲಕ್ಷ್ಯತನ ಮಾಡಿ ಸುಮಾರು ಜನ ಪಬ್ಲಿಕ್ಸ್ ಎಲ್ಲ ಬಂದು, ಪೇರೆಂಟ್ಸ್ ಎಲ್ಲ ಬಂದು ಕಮಿಷನ್ ಕಂಪ್ಲೇಂಟ್ ಮಾಡಿದ್ದಾರೆ, ನಮಗೂ ಕಂಪ್ಲೇಂಟ್ ಮಾಡಿದ್ದಾರೆ. ನಾವು ಕೂಡ ಈ ಮನುಷ್ಯನಿಗೆ ಸಾಕಷ್ಟು ಸಲ ಹೇಳಿದ್ವಿ, ಯಾಕೆ ಮಾಡ್ತೀರಪ್ಪ ನೀವು ಜವಾಬ್ದಾರಿ ಮಾಡಿ ಹುಡುಗರು ಸಹಾಯ ಮಾಡ್ತಾರೆ.
ಮಾಡಿದ್ದಾರೆ. ನೀವು ಮೀಟಿಂಗ್ ಕಾದ್ಕೊಂಡಿದ್ರೆ ಇನ್ನು ವರ್ಷ ಆಗುತ್ತೆ ಬಿಡ್ಸಕ್ಕೆ. ಹಾಂ, ಇನ್ನು ವರ್ಷ ಆಗ್ಬೇಕೇನು ಸರ್?
ನಾನು ಪ್ರತಿ ಎರಡು ಮೀಟಿಂಗಲ್ಲೂ ಈ ಸಬ್ಜೆಕ್ಟ್ ತಗೊಂಬರ್ತೀನಿ ಸರ್.
ಆಯ್ತಪ್ಪ, ಇದು ಮೀಟಿಂಗ್ ಅಂತ ಮೊನ್ನೆ ಮೀಟಿಂಗ್ ಯಾರು ಕಮಿಟಿ ಯಾರು? ಇವತ್ತೇ ಮಾಡಿ ಮಾಡ್ಬಿಟ್ಟು ಇವತ್ತು ಟೆಂಡರ್. ಆಯ್ತಪ್ಪ, ಅದು ಏನು ಬೆಂಗಳೂರು ಅಂತಂದ್ರೆ ಇಲ್ಲ DC office.
ಇಲ್ಲ, DC
ಅಲ್ಲ, DC office ಆಗಿಂದ ಮತ್ತೆ ಯಾಕೆ ಹೇಳಲ್ಲ ನಮಗೆ ನೀವು?
ಇಲ್ಲ ಸರ್, ನೀವು ನಾವು ನಾಲ್ಕೈದು ಸರಿ ಜನಸ್ಪಂದನ ಸಭೆಯಲ್ಲಿ ಫೋನ್ ಮಾಡಿ ಹೇಳಿದ್ರೆ ಸರ್, ಬಟ್ ಆಗಿರಲಿಲ್ಲ. ಬಟ್ ಮೊನ್ನೆ ಒಂದೇ ಸರಿ ಬಂತು ಸರ್, 4 ಲಕ್ಷ ಬಂತು. 20, 21, 22ರಿಂದ ಅಪ್ ಟು.
ಅಲ್ಲ, ಯಾರು ಜವಾಬ್ದಾರಿ ಇದಕ್ಕೆ? ಯಾರ್ದು? ನೀವು ಇನ್ಫಾರ್ಮೇಶನ್ ಸರಿ ಕೊಟ್ಟಿಲ್ವೋ, DC ಆಫೀಸಲ್ಲೋ, ಹೆಂಗೆ? ಯಾರು?
ಕೊಡ್ತೀವಿ, 3 ವರ್ಷ
ಮಾಡ್ಕೊಂಡು ಹೋಗಲ್ಲ, ಸಬ್ಜೆಕ್ಟ್ ವೈಸ್ ಮಾಡ್ಕೊಂಡು ಹೋಗಲ್ಲ.
ಹಾ?
ಅಲ್ಲಿಂದ ತಿರ್ಗಿ ಮತ್ತೆ ರಿಟರ್ನ್ ಆಗ್ತದೆ.
ಅದೇ ಕೆಲಸನೇ 4 ವರ್ಷ ಆಗಿದೆ.
3 ವರ್ಷ ಅದೇ ಕೆಲಸ.
ಓಕೆ, ಎಷ್ಟು 3 ವರ್ಷಕ್ಕೆ ಎಷ್ಟು ಅಮೌಂಟ್ ಅಪ್ರೂವಲ್ ಆಗಿದೆ?
ಸರ್, 1 ಕೋಟಿ 50 ಲಕ್ಷ ಸರ್, 1 ಕೋಟಿ.
ಓಕೆ, ಇದನ್ನ ಆಕ್ಷನ್ ನೀವು ಇದನ್ನೆಲ್ಲ ಇಂಪ್ಲಿಮೆಂಟ್ ಮಾಡಕ್ಕೆ ಎಷ್ಟು ದಿವಸ?
ಸರ್, ಈಗ ಸ್ಕಾಲರ್ ಕೊಟ್ಟು ಹಾಕ್ತೀವಿ ಸರ್, ಒಂದು 10 ಡೇಸ್ ಕ್ಲಿಯರ್ ಆಗ್ತದೆ ಸ್ಕಾಲರ್ ಕೊಟ್ಟು.
ಎಲ್ಲಿಗೆ? ಹಾಸ್ಟೆಲ್ಗೆ?
ಅಲ್ಲ ಸರ್, ನನಗೆ ಸ್ಟೂಡೆಂಟ್ಗಳಿಗೆ,
ಫಲಾನುಭವಿಗಳು ಪಬ್ಲಿಕ್ ಫಲಾನುಭವಿ ವಿದ್ಯಾರ್ಥಿಗಳು ಸರ್, ಎಷ್ಟೇ ಜನ ಒಂದು 200-300 ಜನ ಇದ್ದಾರೆ ಸರ್.
ಇದೆ.
350 ಜನ.
ಈಗ ಭೂತಣ ಚಾರ್ಜ್ ಆದ್ಮೇಲೆ ನಾನು ಹೇಳಿದೆ, ಅಕೌಂಟ್ ಸೆಕ್ಷನ್ ಅವ್ರು ಏನ್ ಹೇಳ್ತಾರೆ, ನಮ್ಮ ಕಡೆ ಬಂದಿಲ್ಲ, ನಾವು ಕೊಟ್ಟಕ್ಕಾಗಿಲ್ಲ ಸರ್, ಕೊಟ್ಟ ಮೇಲೆ ಕೊಡ್ತೀವಿ ಅಂತಂದ್ರು. ಭೂತಣ ಚಾರ್ಜ್ ಆದ್ಮೇಲೆ ಇಂಥ ಡಾಕ್ಯುಮೆಂಟ್ಸೇ ಕೊಟ್ಟಿಲ್ಲ ಅವ್ರ ಕೈಗೆ. ಎಲ್ಲ ಬಚ್ಚಿಕ್ಕಿದ್ರೆ ಹುಡುಕಾಡಿ ಹುಡುಕಾಡಿ ಸಾಕಾಗ್ಬಿಟ್ರು ಭೂತಣ್ಣರು. ನಾವು ಕೂಡ ಸುಮಾರು ಸಾರಿ ಇವ್ರಿಗೆ ಕಂಪ್ಲೇಂಟ್ ಮಾಡಿದ್ವಿ, ನೀವು ಯಾಕೆ ಈ ತರ ಮಾಡ್ತಿದ್ರೆ, ಹುಡುಗರಿಗೆ ಸ್ಕಾಲರ್ಶಿಪ್ ಅವರು ಎಲ್ಲ ದೊಡ್ಡ ದೊಡ್ಡ ಕೋರ್ಸ್ ಓದೋಕೆ ಸಣ್ಣ ಪುಟ್ಟ ಸಹಾಯಕ್ಕೋಸ್ಕರ ಸಹಾಯಧನ ಕೇಳ್ತಿದ್ದಾರೆ, ಅದನ್ನ ಪ್ರಾವಿಷನ್.
ಲಾಸ್ಟ್ ಎರಡು ಮೀಟಿಂಗ್ನಾಗೆ ನಾನು ನೋಡಿದ್ದೀನಿ, ಅವರೆಲ್ಲ ಕೇಳಿದ್ರೆ ನಾನು.
ಎರಡು ಮೀಟಿಂಗ್ ಆಗೋ ಚರ್ಚೆ ಆಗ್ತಿಲ್ಲ.
ಸರ್, ಲಾಸ್ಟ್ ವೀಕಲ್ಲಿ ಸರ್ ಎರಡು ಸಲ ಮೀಟಿಂಗು ನಾವು ಸಬ್ಜೆಕ್ಟ್ ತಗೊಂಬಂದು ಚರ್ಚೆ ಆಯ್ತು ಸರ್. ಮತ್ತೆ ಲಾಸ್ಟ್ ವೀಕಲ್ಲಿ ಒಂದು ನಾಯಿ ಅಬ್ನಾರ್ಮಲ್ ಆಗಿತ್ತು ಸರ್. ಅದಕ್ಕೆ ಹುಚ್ಚಿಡ್ದಿರ್ಬೋದು ಅನ್ಕೊಂಡಿನಿ ನಾನು. ಗಣೇಶ್ ಸರ್ ಕಂಪ್ಲೇಂಟ್ ಮಾಡಿದೆ ಸರ್, ಈ ಥರ ನಾಯಿ ಮನೆ ಮುಂದೆ ಅಡ್ಡಾಡ್ತೈತೆ ನೋಡ್ರಿ, ಅದನ್ನ ವ್ಯವಸ್ಥೆ ಮಾಡ್ರಿ, ಅದಕ್ಕೆ ಏನು ಟ್ರೀಟ್ಮೆಂಟ್ ನೀವು ಏನು ಮಾಡ್ತಾರೆ ಮಾಡಿ, ನಿಮ್ಮ ಪ್ರೊಸೀಜರ್ ಅಂತ ನಾನು ಇನ್ಫಾರ್ಮ್ ಮಾಡಿದೆ. ಅವರು ಯಾರೋ ಭೀಮಣ್ಣ ಒಬ್ರು ಕಳಿಸಿ, ಕಾರ್ಮಿಕರು ನೋಡಕ್ಕೆ ಕಳ್ಸಿದ್ರು ಅಷ್ಟೇ ಸರ್. ಅವ್ರು ಬಂದು ನೋಡ್ಕೊಂಡು ಹೋದ್ರು. ಸೊ ಆ ನಾಯಿ ಸಂಜೆ ಅಷ್ಟೊತ್ತಿಗೆ ಯಾರು ಅಡ್ಡಾಡಿದ್ರು ಅವರಿಂದನೇ ಅಡ್ಡಾಡ್ತದೆ. ನಮ್ಮ ಮನೆ ಮುಂದೆನೇ ಸರ್ ಅದು. ಒಂದು ಚಿಕ್ಕ ಪಾಪುನ ಬಟ್ಟೆ ಸಮೇತ ಎಳ್ಕೊಂಡು ರೋಡಲ್ಲಿ ಬಿಟ್ಟೈತೆ ಸರ್. ಎಲ್ಲ ಕಚ್ಬಿಟ್ಟು ಎಲ್ಲ ಗಿಬ್ರು ಬಿಟ್ಟೈತೆ. ಆ ಸಿಟ್ಟಿಗೆ ಆ ಮನೆಯವರೇ ಆ ನಾಯಿನ ಹೊಡೆದು ಸಾಯಿಸಿದ ಮೇಲೆ ಇವ್ರು ಬಂದು ಬಂದು ನಾಯಿ ತಗೊಂಡು ಹೋಗ್ಯಾರ ಸರ್. ಅಲ್ಲಿವರೆಗೂ ಯಾವುದೇ ರೀತಿ ಇವ್ರು ಕ್ರಮ ತಗೊಂಡಿಲ್ಲ ನಾಯಿ ಮೇಲೆ. ಎರಡು ಸಲ ಇನ್ಫಾರ್ಮ್ ಮಾಡಿ ನಾನು ಮೇಡಮ್ ಅವ್ರಿಗೂ ಇನ್ಫಾರ್ಮ್ ಮಾಡಿದ್ದೀನಿ, ಸರ್ಗೂ ಇನ್ಫಾರ್ಮ್ ಮಾಡಿದ್ದೀನಿ ಸರ್.
ಯಾರ್ದು ಜವಾಬ್ದಾರಿ? ನೀವಾ? ಆಯ್ತಮ್ಮ, ನಾನು ಏನಂತ ಕೇಳ್ರಿ, ಈಗ ಲಾಸ್ಟ್ ನಾನು ನೋಡ್ತೀನಿ, ಎರಡು ಮೀಟಿಂಗ್ ಮೊನ್ನೆ ತುರ್ತು ಸಭೆ ಮಾಡಿದ್ರಿ, ಅದ್ರಾಗ.
25,000 ನಾಲ್ಕು ಅಂತ 25,000 ದುಡ್ಡು ಕೊಟ್ಟಿದ್ವಿ ಸರ್. ಬಟ್ ಅವತ್ತಿನ ದಿನ ಏನಾಯ್ತು ಸರ್, ಸ್ಟೇಜ್ ಹಾಕ್ಸೋದು ಲೇಟ್ ಆಗುತ್ತೆ ಸರ್, ಭಾಳ ಲೇಟ್ ಆಗುತ್ತೆ. ರಾತ್ರಿ ಸಾಯಂಕಾಲ 6 ಗಂಟೆ ಬಂತು ಸರ್. ಹಂಗಾಗಿ ಸ್ಟೇಜ್.